ಕನಸು ಒಡೆದವರು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಜನ್ಮ ಜನ್ಮಾಂತರಕ್ಕೂ ಜೊತೆಗಿರುವೆ ಎಂದು ಸಪ್ತಪದಿಯ ತುಳಿದು ತಮ್ಮ ಅಹಂಗೋಸ್ಕರ ವಿವಾಹ ವಿಚ್ಛೇದನಕ್ಕೆ ಮೊರೆ ಹೋಗುವ ಸಂಗಾತಿಗಳ ಕುರಿತಾದ ನನ್ನ ಒಂದು ಈ ಕಿರುಕವನ. ನಮಸ್ಕಾರ. ಧಾರಾಕಾರವಾಗಿ ಹರಿಯುತ್ತಿರುವ ಪುಷ್ಯ ಮಳೆಯ ಆರ್ಭಟದ ಮಧ್ಯೆ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಕನಸು ಒಡೆದವರು. ಕನಸು ಒಡೆದವರು. ಈ ನನ್ನ ಕವನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಸ್ನೇಹಿತರೆ. ಹಚ್ಚಿದ ದೀಪದ ಎಣ್ಣೆ ಇನ್ನೂ ಆರಿರಲಿಲ್ಲ, ಹಚ್ಚಿದ ದೀಪದ ಎಣ್ಣೆ ಇನ್ನೂ ಆರಿರಲಿಲ್ಲ, ಕೈಗೆ ಹಾಕಿದ ಮದರಂಗಿಯ ಕಂಪಿನ್ನೂ ಏರಿರಲಿಲ್ಲ. ಹಚ್ಚಿದ ದೀಪದ ಎಣ್ಣೆ ಇನ್ನೂ ಆರಿರಲಿಲ್ಲ, ಕೈಗೆ ಹಾಕಿದ ಮದರಂಗಿಯ ಕಂಪಿನ್ನೂ ಏರಿರಲಿಲ್ಲ. ಭಾವನೆಗಳು ಕಲಿತು ಸಾಗಬೇಕಿತ್ತು ಜೀವನದ ದೋಣಿ, ಭಾವನೆಗಳು ಕಲಿತು ಸಾಗಬೇಕಿತ್ತು ಜೀವನದ ದೋಣಿ, ಆದರಲ್ಲಾಗಲೇ ಹಿಡಿದಿತ್ತು ಬದುಕು ಕೋರ್ಟಿನ ಓಣಿ. ಭಾವನೆಗಳು ಕಲಿತು ಸಾಗಬೇಕಿತ್ತು ಜೀವನದ ದೋಣಿ, ಆದರಲ್ಲಾಗಲೇ ಹಿಡಿದಿತ್ತು ಬದುಕು ಕೋರ್ಟಿನ ಓಣಿ. ಕಳೆದಿರಲಿಲ್ಲ ಮದುವೆಯಾಗಿ ಮಾಸಗಳಿನ್ನೂ, ಕಳೆದಿರಲಿಲ್ಲ ಮದುವೆಯಾಗಿ ಮಾಸಗಳಿನ್ನೂ, ಅರ್ಥ ಮಾಡಿಕೊಳ್ಳುವುದರಲ್ಲೇ ಕಳೆದರು ಮನಸ್ಸನ್ನು. ಕಳೆದಿರಲಿಲ್ಲ ಮದುವೆಯಾಗಿ ಮಾಸಗಳಿನ್ನೂ, ಅರ್ಥ ಮಾಡಿಕೊಳ್ಳುವುದರಲ್ಲೇ ಕಳೆದರು ಮನಸ್ಸನ್ನು. ತಮಾಷೆ ತಮಾಷೆ ಎಂದು ಎಲ್ಲವೂ ತಮಾಷೆಯಾಗೇ ನಡೆಯುತ್ತಿತ್ತು, ತಮಾಷೆ ತಮಾಷೆ ಎಂದು ಎಲ್ಲವೂ ತಮಾಷೆಯಾಗೇ ನಡೆಯುತ್ತಿತ್ತು. ಆದರೆ ತಮಾಷೆಯಲ್ಲೇ ಏನೋ ಏರುಪೇರಾಗಿ ಸಂಗಾತಿಗಳ ಮಧ್ಯೆ ಬಿರುಕು ಮೂಡಿತ್ತು. ತಮಾಷೆ ತಮಾಷೆ ಎಂದು ಎಲ್ಲವೂ ತಮಾಷೆಯಾಗೇ ನಡೆದಿತ್ತು. ಆದರೆ ತಮಾಷೆಯಲ್ಲೇ ಏನೋ ಏರುಪೇರಾಗಿ ಸಂಗಾತಿಗಳ ಮಧ್ಯೆ ಬಿರುಕು ಮೂಡಿತ್ತು. ಪತಿಪತ್ನಿಯರಿಬ್ಬರು ಡಬಲ್ ಪದವಿ ಪಡೆದವರೇ, ಪತಿಪತ್ನಿಯರಿಬ್ಬರು ಡಬಲ್ ಪದವಿ ಪಡೆದವರೇ, ಹೊಟ್ಟೆ ತುಂಬುವಷ್ಟು ಗಳಿಸಿ ಒಳ್ಳೆಯ ಉದ್ಯೋಗ ಮಾಡುವವರೇ, ಹೊಟ್ಟೆ ತುಂಬುವಷ್ಟು ಗಳಿಸಿ ಒಳ್ಳೆಯ ಉದ್ಯೋಗ ಮಾಡುವವರೇ. ಒಬ್ಬರಿಗಿಂತ ಮತ್ತೊಬ್ಬರು ಬುದ್ಧಿವಂತರು, ಒಬ್ಬರಿಗಿಂತ ಮತ್ತೊಬ್ಬರು ಬುದ್ಧಿವಂತರು, ಇಲ್ಲೇ ನಡೆದಿತ್ತು ಅಲ್ಲಿ ಪೈಪೋಟಿ ಯಾರು ಗೆಲ್ಲುವವರು. ಒಬ್ಬರಿಗಿಂತ ಮತ್ತೊಬ್ಬರು ಬುದ್ಧಿವಂತರು, ಇದೇ ನಡೆದಿತ್ತು ಅಲ್ಲಿ ಪೈಪೋಟಿ ಯಾರು ಗೆಲ್ಲುವವರು. ತುಂಬಿದ ಸಂಸಾರದಲ್ಲಿ ಅಹಂ ಎನ್ನುವುದು ಮೂಡಿದರೆ, ತುಂಬಿದ ಸಂಸಾರದಲ್ಲಿ ಅಹಂ ಎನ್ನುವುದು ಮೂಡಿದರೆ, ಗೆಳೆಯರು ಸಂಬಂಧಿಕರು ಯಾರು ಹೇಳಿದರೂ ಕೇಳರು ಈ ಸಂಗಾತಿಗಳ ಜಗಳ ಮುಂದುವರಿಸಿದರೆ. ತುಂಬಿದ ಸಂಸಾರದಲ್ಲಿ ಅಹಂ ಎನ್ನುವುದು ಮೂಡಿದರೆ, ಗೆಳೆಯರು ಸಂಬಂಧಿಕರು ಯಾರು ಹೇಳಿದರೂ ಕೇಳರು ಈ ಸಂಗಾತಿಗಳ ಜಗಳ ಮುಂದುವರಿಸಿದರೆ.
ಇಬ್ಬರ ಜಗಳ ಅಪ್ಪ ಅಮ್ಮಂದಿರ ಕಣ್ಣಲ್ಲಿ ನೀರು, ಇಬ್ಬರ ಜಗಳ ಅಪ್ಪ ಅಮ್ಮಂದಿರ ಕಣ್ಣಲ್ಲಿ ನೀರು. ಆದರೂ ಕೆಲವರು ಇದ್ದರೆನ್ನಿ ಈ ಸಂಗಾತಿಗಳಿಗೆ ಕಿವಿಯೂದಿ ಒಬ್ಬರಿಗೊಬ್ಬರು ವಿಷಕಾರಿ. ಆದರೂ ಕೆಲವರು ಇದ್ದರೆನ್ನಿ ಈ ಸಂಗಾತಿಗಳಿಗೆ ಕಿವಿಯೂದಿ ಒಬ್ಬರಿಗೊಬ್ಬರು ವಿಷಕಾರಿ. ದಂಪತಿಗಳ ಮಧ್ಯೆ ನಂಬಿಕೆಯ ಬಿರುಕು, ದಂಪತಿಗಳ ಮಧ್ಯೆ ನಂಬಿಕೆಯ ಬಿರುಕು, ಮಾತು ಮಾತುಗೂ ಇಬ್ಬರು ಸಿಡುಕು. ದಂಪತಿಗಳ ಮಧ್ಯೆ ನಂಬಿಕೆಯ ಬಿರುಕು, ಮಾತು ಮಾತುಗೂ ಇಬ್ಬರಲು ಸಿಡುಕು. ಹೇಳುವವರೆಲ್ಲ ಬಂದು ಬುದ್ಧಿ ಹೇಳಾಯಿತು, ಹೇಳುವವರೆಲ್ಲ ಬಂದು ಬುದ್ಧಿ ಹೇಳಾಯಿತು. ಆದರೂ ಹೊಂದಾಣಿಕೆ ಆಗದೆ ಅಹಂ ಎಂಬುದು ಇವರಿಗೆ ಮುಳ್ಳಾಯಿತು. ಹೇಳುವವರೆಲ್ಲ ಬಂದು ಬುದ್ಧಿ ಹೇಳಾಯಿತು, ಆದರೂ ಹೊಂದಾಣಿಕೆಯಾಗದೆ ಅಹಂ ಎಂಬುದೇ ಇವರಿಗೆ ಮುಳ್ಳಾಯಿತು. ಕೊನೆಗೂ ಮದುವೆಯಾದ ವರ್ಷದೊಳಗೆ ವಿವಾಹ ಎಂಬ ಸೇತುವೆ ಮುರಿಯಲು ವಿಚ್ಛೇದನಕ್ಕೆ ಅಣಿಯಾಯಿತು. ಕೊನೆಗೂ ಮದುವೆಯಾದ ವರ್ಷದೊಳಗೆ ವಿವಾಹ ಎಂಬ ಸೇತುವೆ ಮುರಿಯಲು ವಿಚ್ಛೇದನಕ್ಕೆ ಅಣಿಯಾಯಿತು. ಕೌಟುಂಬಿಕ ನ್ಯಾಯಾಲಯದಲ್ಲಿ ಇಬ್ಬರದು ಜಟಾಪಟಿ ನಡೆದಿತ್ತು. ಕೊನೆಗೂ ಮದುವೆಯಾದ ವರ್ಷದೊಳಗೆ ವಿವಾಹ ಎಂಬ ಸೇತುವೆ ಮುರಿಯಲು ವಿಚ್ಛೇದನಕ್ಕೆ ಅಣಿಯಾಯಿತು. ಕೌಟುಂಬಿಕ ನ್ಯಾಯಾಲಯದಲ್ಲಿ ಇಬ್ಬರದು ಜಟಾಪಟಿ ನಡೆದಿತ್ತು. ಇವನನ್ನು ನೋಡಿದವರೆಲ್ಲ ಅನ್ನುತ್ತಿದ್ದರು, ಇವರನ್ನು ನೋಡಿದವರೆಲ್ಲ ಅನ್ನುತ್ತಿದ್ದರು, ಓ ದೇವರೇ ಇವರೇಕೆ ಮದುವೆ ಆಗಬೇಕಿತ್ತು. ಇವರನ್ನು ನೋಡಿದವರೆಲ್ಲ ಅನ್ನುತ್ತಿದ್ದರು, ಓ ದೇವರೇ ಇವರೇಕೆ ಮದುವೆ ಆಗಬೇಕಿತ್ತು. ಯಾವುದೋ ಸಣ್ಣ ಮಾತಿಗೆ ಅಹಂ ಬೆಳೆದು ಕೋರ್ಟಿನಲ್ಲೂ ರಾಜಿಯಾಗದೆ ವಿಚ್ಛೇದನವಾಯಿತು. ಯಾವುದೋ ಸಣ್ಣ ಮಾತಿಗೆ ಅಹಂ ಬೆಳೆದು ಕೋರ್ಟಿನಲ್ಲೂ ರಾಜಿಯಾಗದೆ ವಿವಾಹ ವಿಚ್ಛೇದನವಾಯಿತು. ಲಕ್ಷ ಲಕ್ಷ ಖರ್ಚು ಮಾಡಿ ಆದ ಮದುವೆ, ಲಕ್ಷ ಲಕ್ಷ ಖರ್ಚು ಮಾಡಿ ಆದ ಮದುವೆ, ನೂರಾರು ಜನರ ಮಧ್ಯೆ ತುಳಿದ ಸಪ್ತಪದಿ ಸುಳ್ಳೇ. ಲಕ್ಷ ಲಕ್ಷ ಖರ್ಚು ಮಾಡಿ ಆದ ಮದುವೆ, ನೂರಾರು ಜನರ ಸಮ್ಮುಖದಲ್ಲಿ ತುಳಿದ ಸಪ್ತಪದಿ ಸುಳ್ಳೇ. ಅಹಂ ಎನ್ನುವುದು ಸ್ವಾಭಿಮಾನದಂತೆ ಗಂಡ ಹೆಂಡಿರ ಮಧ್ಯೆ ಅಡ್ಡ ಬರದಿದ್ದರೆ, ಅಹಂ ಎನ್ನುವುದು ಸ್ವಾಭಿಮಾನದಂತೆ ಗಂಡ ಹೆಂಡಿರ ಮಧ್ಯೆ ಅಡ್ಡ ಬರದಿದ್ದರೆ, ಆ ಬ್ರಹ್ಮ ಬರೆದ ಹಣೆ ಬರೆದ ಸಾಲುಗಳು ನಾಚುವಂತೆ ಬದುಕಬೇಕು, ಪ್ರೀತಿ ವಿಶ್ವಾಸವೆಂಬುದು ಜೊತೆಗಿರದಿದ್ದರೆ. ಅಹಂ ಎನ್ನುವುದು ಸ್ವಾಭಿಮಾನದಂತೆ ಗಂಡ ಹೆಂಡಿರ ಮಧ್ಯೆ ಅಡ್ಡ ಬರದಿದ್ದರೆ, ಆ ಬ್ರಹ್ಮ ಬರೆದ ಹಣೆ ಬರೆದ ಸಾಲುಗಳು ನಾಚುವಂತೆ ಬದುಕಬೇಕು, ಪ್ರೀತಿ ವಿಶ್ವಾಸವೆಂಬುದು ಜೊತೆಗಿರದಿದ್ದರೆ. ವಿವಾಹ ವಿಚ್ಛೇದನ ಎಂಬುದು ಈಗಿನ ಸುಸಂಸ್ಕೃತ ಕುಟುಂಬಗಳಲ್ಲೇ ಸಾಮಾನ್ಯ. ವಿವಾಹ ವಿಚ್ಛೇದನ ಎಂಬುದು ಈಗಿನ ಸುಸಂಸ್ಕೃತ ಕುಟುಂಬಗಳಲ್ಲಿ ಸರ್ವಾನ್ಯ. ಕಲಿತು ಕಲಿತು ತಾ ಹೆಚ್ಚು ನೀ ಹೆಚ್ಚು ಎನ್ನುವ ಬಿಗುಮಾನ. ವಿವಾಹ ವಿಚ್ಛೇದನ ಎಂಬುದು ಈಗಿನ ಸುಸಂಸ್ಕೃತ ಕುಟುಂಬಗಳಲ್ಲಿ ಸಾಮಾನ್ಯ. ಕಲಿತು ಕಲಿತು ತಾ ಹೆಚ್ಚು ನೀ ಹೆಚ್ಚು ಎನ್ನುವ ಬಿಗುಮಾನ. ಕೆಲವರು ಕೋರ್ಟಿನ ಕಟಕಟೆಗೆ ಹೋಗಿ ವಿಚ್ಛೇದನ ಪಡೆದರೆ, ಕೆಲವರು ಕೋರ್ಟಿನ ಕಟಕಟೆಗೆ ಹೋಗಿ ವಿಚ್ಛೇದನ ಪಡೆದರೆ, ಎಷ್ಟೋ ದಂಪತಿಗಳು ಸಾಕ್ಷಿಯರು ವಿಚ್ಛೇದನವಾಗಿ ಹೊರಬಂದು ತಪ್ಪಿನ ಅರಿವಾಗಿ ಮತ್ತೆ ಒಂದಾಗಿಯರು. ಕೆಲವರು ಕೋರ್ಟಿನ ಕಟಕಟೆಗೆ ಹೋಗಿ ವಿಚ್ಛೇದನ ಪಡೆದರೆ, ಎಷ್ಟೋ ದಂಪತಿಗಳು ಸಾಕ್ಷಿಯರು ವಿವಾಹ ವಿಚ್ಛೇದನವಾಗಿ ಹೊರಬಂದು ತಪ್ಪಿನ ಅರಿವಾಗಿ ಮತ್ತೆ ಒಂದಾಗಿಹರು. ಗಂಡನ ದೌರ್ಜನ್ಯ ಹೊಡೆತಗಳಿಗೆ ಕೆಲವೊಮ್ಮೆ ವಿವಾಹ ವಿಚ್ಛೇದನ ಅನಿವಾರ್ಯವಾದರೆ, ಗಂಡನ ದೌರ್ಜನ್ಯ ಹೊಡೆತಗಳಿಗೆ ಕೆಲವೊಮ್ಮೆ ವಿವಾಹ ವಿಚ್ಛೇದನ ಅನಿವಾರ್ಯವಾದರೆ, ಯಾವುದು ತಪ್ಪಿಲ್ಲದೆ ತಪ್ಪು ಕಲ್ಪನೆಯಿಂದ ಆಗುವ ವಿಚ್ಛೇದನ ಕನಸು ಒಡೆದರೆ, ಯಾವುದು ತಪ್ಪಿಲ್ಲದೆ ತಪ್ಪು ಕಲ್ಪನೆಯಿಂದ ಆಗುವ ವಿಚ್ಛೇದನ ಕನಸು ಒಡೆದರೆ, ನಂಬಿಕೆ ಎಂಬುದು ಸಂಗಾತಿಗಳ ಹೃದಯದಲ್ಲಿ ಭದ್ರವಾಗಿದ್ದರೆ, ನಂಬಿಕೆ ಎಂಬುದು ಸಂಗಾತಿಗಳ ಹೃದಯದಲ್ಲಿ ಭದ್ರವಾಗಿದ್ದರೆ, ಯಾವ ಮಾತು ಬಂದರೂ ಏನೇ ಆದರೂ ಮುರಿಯುವುದಿಲ್ಲ ಸಂಸಾರದ ಬೇರು ಗಟ್ಟಿ ಇದ್ದರೆ. ಯಾವ ಮಾತು ಬಂದರೂ ಏನೇ ಆದರೂ ಮುರಿಯುವುದಿಲ್ಲ ಸಂಸಾರದ ಬೇರು ಗಟ್ಟಿ ಇದ್ದರೆ. ಕನಸು ಒಡೆದವರು ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ನನ್ನ ಈ ಕವನ ಮನೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ತಮ್ಮ ಅಭಿಪ್ರಾಯವನ್ನು ಈ ನನ್ನ ಕಾಮೆಂಟ್ ಬಾಕ್ಸ್ನ ಕೆಳಗಡೆ ಹಂಚಿಕೊಳ್ಳಬಹುದು. ನಮಸ್ಕಾರ, ವಂದನೆಗಳು. ಕವನದ ಮನೆ.